ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮ್ ಅಲಾ ರಸೂಲಿಲ್ ಕರೀಂ, ಅಮ್ಮಾ ಬಾದ್. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಾವು ಅರ್ಕಾನ್ ಈಮಾನ್, ಈಮಾನಿನ ಸ್ತಂಭಗಳ ಬಗ್ಗೆ ಇವತ್ತು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡಿಕೊಳ್ಳೋಣ. ಮೊದಲನೇದಾಗಿ ಅಲ್ಲಾಹನಲ್ಲಿ ನಂಬಿಕೆ. ಅಲ್ಲಾಹ್ ತಾಲಾ ಒಬ್ಬನೇ ಸೃಷ್ಟಿಕರ್ತನಾಗಿದ್ದಾನೆ, ಪೋಷಕನಾಗಿದ್ದಾನೆ, ಮಾಲೀಕನಾಗಿದ್ದಾನೆ, ಆತನಿಗೆ ಯಾವುದೇ ಪಾಲುದಾರರಿಲ್ಲ ಅಂಥೇಳಿ ಸಾಕ್ಷಿಯನ್ನು ಹೇಳೋದು. ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದನ್ ಅಬ್ದುಹು ವ ರಸೂಲು ಅಂಥೇಳಿ ಸಾಕ್ಷಿಯನ್ನು ಹೇಳುವುದು. ಎರಡನೇದು ಫರಿಸ್ತೆಗಳ ಮೇಲೆ ಇಮಾನ್, ಅಲ್ಲಾಹನ ಮಲಕಗಳ ಮೇಲೆ ಇಮಾನ್. ಅಲ್ಲಾಹನು ನೂರಿನಿಂದ ಪರಿಶಿಷ್ಟರನ್ನು ಸೃಷ್ಟಿಸಿದ್ದಾನೆ, ಫರಿಷ್ಠೆಗಳನ್ನು ಸೃಷ್ಟಿಸಿದ್ದಾನೆ. ಅವರು ಅಲ್ಲಾಹನ ಆದೇಶದ ಪ್ರಕಾರ ಕೆಲಸ ಮಾಡುತ್ತಾರೆ. ಉದಾಹರಣೆಗೆ ಜಿಬ್ರಿಲ್ ವಹಿಯನ್ನು ತರುವ ಕೆಲಸವಾಗಿದೆ, ಮಿಕಾಯಿಲ್ ಆಹಾರ, ಮಳೆ ಇತ್ಯಾದಿ ಅವರ ಕೆಲಸವಾಗಿದೆ, ಇಸ್ರಾಫಿಲ್ ಸೂರ್ ಊದುವ ಅವರ ಕೆಲಸವಾಗಿದೆ ಮತ್ತು ಮಲಕುಲ್ ಮೌತ್ ಅಂದರೆ ಪ್ರಾಣ ತೆಗೆಯುವುದು ಅವರ ಕೆಲಸವಾಗಿದೆ. ಇವರ ಮೇಲೆ ಫರಿಸ್ತೆಗಳನ್ನು ಅಲ್ಲಾಹನು ಸೃಷ್ಟಿಸಿದ್ದಾನೆ. ಅಲ್ಲಾಹನು ಫರಿಸ್ತೆಗಳನ್ನು ನೂರಿನಿಂದ ಸೃಷ್ಟಿ ಮಾಡಿದ್ದಾನೆ ಎಂದು ನಾವು ಇಮಾನನ್ನು ಇಡಬೇಕಾಗುತ್ತದೆ. ಮೂರನೇದಾಗಿ ಅಲ್ಲಾಹನ ಪುಸ್ತಕಗಳ ಮೇಲೆ ನಂಬಿಕೆ ಇಡಬೇಕಾಗುತ್ತದೆ. ಅಲ್ಲಾಹನು ತನ್ನ ಪ್ರವಾದಿಗಳಿಗೆ ಮಾರ್ಗದರ್ಶನಕ್ಕಾಗಿ ಅಲ್ಲಾಹನು ಪ್ರವಾದಿಗಳಿಗೆ ತನ್ನ ಪ್ರವಾದಿಗಳಿಗೆ ಮಾರ್ಗದರ್ಶನಕ್ಕಾಗಿ ಪುಸ್ತಕಗಳನ್ನು ಇಳಿಸಿದ್ದಾನೆ. ಅದೇ ಥರ ಮೊದಲನೇದಾಗಿ ತೌರಾತ್ ಅನ್ನು ಮೂಸಾ ಅಲೈಹಿಸ್ಸಲಾಂರವರ ಮೇಲೆ ಅವತೀರ್ಣಗೊಳಿಸಿದನು. ಜಬೂರ್ ಅನ್ನು ದಾವೂದ್ ಅಲೈಹಿಸ್ಸಲಾಂ ಹಜರತ್ ದಾವೂದ್ ಅಲೈಹಿಸ್ಸಲಾಂರವರ ಮೇಲೆ ಅವತೀರ್ಣಗೊಳಿಸಿದನು. ಇಂಜಿಲ್ ಹಜರತ್ ಈಸಾ ಅಲೈಹಿಸ್ಸಲಾಂರವರ ಮೇಲೆ ಅವತೀರ್ಣಗೊಳಿಸಿದನು. ಕುರಾನ್ ಹಜರತ್ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ಅವತೀರ್ಣಗೊಳಿಸಿದನು. ಇದು ಕೊನೆಯ ವಾಣಿ, ಕೊನೆಯ ಪುಸ್ತಕವಾಗಿದೆ ಎಂದು ನಾವು ಏನಂಥೇಳಿ ಇದರ ಮೇಲೆ ಕೂಡ ನಾವು ಇಮಾನನ್ನು ಇಡಬೇಕಾಗುತ್ತದೆ. ನಾಲ್ಕನೇದು ಪ್ರವಾದಿಗಳ ಮೇಲೆ ನಂಬಿಕೆಯನ್ನು ಇಡಬೇಕಾಗುತ್ತದೆ. ಅಲ್ಲಾಹನು ಪ್ರತಿ ಜನಾಂಗಕ್ಕೂ ಪ್ರವಾದಿಗಳನ್ನು ಕಳಿಸಿದ್ದಾನೆ. ಅಲ್ಲಾಹನು ಪ್ರತಿ ಜನಾಂಗಕ್ಕೂ ಪ್ರವಾದಿಗಳನ್ನು ಕಳಿಸಿದ್ದಾನೆ. ಕೊನೆಯ ಪ್ರವಾದಿ ಹಜರತ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು, ಅವರ ನಂತರ ಯಾವುದೇ ತರಹದ ಯಾವುದೇ ನಬಿ ಬರುವುದಿಲ್ಲ ಅಂಥೇಳಿ ನಾವು ಅವರ ಎಲ್ಲ ನಬಿಗಳ ಮೇಲೆ ಇಮಾನನ್ನು ಇಡಬೇಕಾಗುತ್ತದೆ. ಐದನೇದು ಕಿಯಾಮತ್ ದಿವಸದ ಮೇಲೆ ಇಮಾನನ್ನು ಇಡಬೇಕು. ಎಲ್ಲರನ್ನು ಸಾಯುವ ನಂತರ ಪುನಃ ಜೀವಂತ ಮಾಡಲಾಗುತ್ತದೆ. ಅಲ್ಲಾಹನು ಜೀವಂತ ಮಾಡುತ್ತಾನೆ. ಹಿಸಾಬ್ ಕಿತಾಬ್ ನಡೆಯಲಿದೆ. ಕೆಲವರಿಗೆ ಕೆಲವರು ಜನ್ನತ್ಗೆ ಹೋಗ್ತಾರೆ, ಕೆಲವರು ಜಹನ್ನಮ್ಗೆ ಹೋಗ್ತಾರೆ.
ಅಂಥೇಳಿ ನಮ್ಮ ಕಿಯಾಮತ್ ದಿವಸ, ಲೆಕ್ಕಪತ್ರದ ದಿವಸ ಮೇಲೆ ನಾವು ಕೂಡ ಇಮಾನನ್ನು ಇಡಬೇಕಾಗುತ್ತದೆ. ಆರನೇದಾಗಿ ತಕ್ದೀರ್ ಮೇಲೆ ನಂಬಿಕೆ ಇಡುವುದು. ಒಳ್ಳೆಯದು ಮತ್ತು ಕೆಟ್ಟದು ಎರಡು ಅಲ್ಲಾಹನ ಇಚ್ಛೆ ಮತ್ತು ಜ್ಞಾನದಿಂದಾಗಿರುತ್ತದೆ. ಯಾವುದೇ ಘಟನೆ ಆತನ ಅನುಮತಿ ಇಲ್ಲದೆ ಯಾವುದೇ ಘಟನೆ ಆತನ ಅನುಮತಿ ಇಲ್ಲದೆ ಸಂಭವಿಸುವುದಿಲ್ಲ ಅಂಥೇಳಿ ನಾವು ಈ ಆರು ವಿಷಯಗಳ ಮೇಲೆ ನಂಬಿಕೆಯನ್ನು ಇಡಬೇಕಾಗುತ್ತದೆ. ಆವಾಗ ನಾವು ಅರ್ಕಾನೆ ಇಮಾನ್ಗಳ ಬಗ್ಗೆ ನಾವು ಅಭ್ಯಾಸವನ್ನು ಮಾಡಿದಾಗ ಇವು ಆರು ವಿಷಯಗಳ ಮೇಲೆ ನಮಗೆ ತಿಳಿದು ಬರುತ್ತದೆ. ಇವತ್ತಿನ ದಿವಸ ನಾವು ಅರ್ಕಾನೆ ಇಮಾನ್ ಬಗ್ಗೆಗಳ ಬಗ್ಗೆ ತಿಳಿದುಕೊಂಡೆವು. ಅಲ್ಲಾಹನು ನಮಗೆ ಮತ್ತು ನಿಮಗೆ ಎಲ್ಲರಿಗೂ ಈ ಅರ್ಕಾನೆ ಇಮಾನ್ಗಳ ಮೇಲೆ ಅಮಲ್ ಮಾಡುತ್ತಾ, ಈ ಅರ್ಕಾನೆ ಇಮಾನ್ಗಳ ಮೇಲೆ ವಿಶ್ವಾಸವನ್ನು ಇಡುತ್ತಾ ಅದರ ಮೇಲೆ ಅಮಲ್ ಮಾಡಲು ನಮಗೆ ತೌಫೀಕ್ ನೀಡಲಿ. ಆಮೀನ್. ವ ಆಖಿರು ದಾವಾನ ಅಲ್ಹಮ್ದು ಲಿಲ್ಲಾಹಿ ರಬ್ಬಿಲ್ ಆಲಮೀನ್.